ಕನ್ನಡ ಚಿತ್ರರಂಗಕ್ಕೆ ಒಂದು ರೀತಿ ದೊಡ್ಡ ಮಟ್ಟಿಗೆ ಆಘಾತಗಳಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಒಬ್ಬರಲ್ಲ ಒಬ್ಬರು ಸಾವುಗಳು ಸಂಭವಿಸ್ತಾನೆ ಇದೆ. ಈಗ ಅದೇ ಸಂದರ್ಭದಲ್ಲಿ ಈಗ ಖ್ಯಾತ ನಾಯಕಿ ಆದಂಥ ಪವಿತ್ರ ಅವರು ಕೂಡ ತ್ರಿನಯನಿ ಸೀರಿಯಲ್ನಲ್ಲಿ ಕೂಡ ಅಭಿನಯಿಸ್ತಿದ್ರು. ಅವರು ಕೂಡ ಈಗ ಕೊನೆ ಸೆಳೆದಿದ್ದಾರೆ. ಈಗ ಇದೇ ಸಂದರ್ಭದಲ್ಲಿ ಮತ್ತೊಂದು ದೊಡ್ಡ ತಿರುವು ಏನಪ್ಪ ಅಂತಂದರೆ, ಈಗ ಖ್ಯಾತ ಗಾಯಕಿಯೊಬ್ಬರು ತೀರೋಗಿದ್ದಾರೆ ಸ್ನೇಹಿತರೆ. ಹೌದು, ಕನ್ನಡದಲ್ಲಿ ಸುಮಾರು 150ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಇವರು ಆಡಿದರು. ಸುಮಾರು 750ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಆಡಿದಂಥ ಹೆಗ್ಗಳಿಕೆಗೆ ಸೇರ್ತದೆ. ಅದರಲ್ಲಿ ತಮಿಳಿನಲ್ಲಿ ಅತಿ ಹೆಚ್ಚು ಹೆಸರು ಮಾಡಿದಂಥವ್ರು ಇವರು ಬೇರೆ ಯಾರಲ್ಲ, ಉಮಾ ರಮಣನ್ ಅವರು. ಉಮಾ ರಮಣನ್ ಅವರಿಗೆ ಸುಮಾರು 59 ವರ್ಷ ವಯಸ್ಸಾಗಿತ್ತು. ಸ್ವಲ್ಪ ವಯಸ್ಸಾದ ಕಾಯಿಲೆಯಿಂದ ಕೂಡ ಬಳಲ್ತಿದ್ರು. ಇತ್ತೀಚೆಗೆ ಅವರಿಗೆ ಕಿಡ್ನಿ ಬೇರೆ ಸಮಸ್ಯೆ ಆಗಿತ್ತಂತೆ. ಇದೆಲ್ಲ ಆದ ನಂತರ ಅವರಿಗೆ ಆಸ್ಪತ್ರೆಗೆ ಕೂಡ ಸತತವಾಗಿ ಒಂದು ತಿಂಗಳಿಂದ ಕೂಡ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಕೊಡ್ತಿದ್ರು. ಸದ್ಯ ಅಲ್ಲಿ ಈಗ ಕೊಡೋ ಸಮಯದಲ್ಲಿ ಅವರಿಗೆ ಪಾಪ ತೊಂದರೆಯಾಗಿ ತೀವ್ರವಾದ ಹೃದಯಾಘಾತ ಆಗಿದೆ ಅಂತೆ. ಒಂದೆರಡು ಬಾರಿ ಏನೋ ಹೃದಯಾಘಾತ ಆಗಿದೆ. ಒಂದೆರಡು ಸರಿ ಹೃದಯಾಘಾತ ಎಲ್ಲ ಆದ ನಂತರ ಅವರು ಈಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಇದೀಗ ಬರ್ತಾ ಇದೆ. ನಿಜಕ್ಕೂ ಕೂಡ ಒಬ್ಬ ಅದ್ಭುತವಾದ ನಟ ಗಾಯಕಿಯನ್ನು ಈಗ ಕನ್ನಡ ಚಿತ್ರರಂಗವನ್ನು ಕಳ್ಕೊಂಡಿದೆ. ಅಷ್ಟೇ ಅಲ್ಲ, ಮತ್ತು ತಮಿಳು ಚಿತ್ರರಂಗ ಕೂಡ ಕಳ್ಕೊಂಡಿದೆ ಅಂತ ಕೂಡ ಹೇಳ್ಬೋದು. ಹೌದು, ಇದೇ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಶಾಂತಿ ಕೋರೋಣ. ಧನ್ಯವಾದ.